ನಮಸ್ತೆ ಸ್ನೇಹಿತರೆ, Anitha's Bitesಗೆ ಸ್ವಾಗತ. ನಾನಿವತ್ತು ಇತಕಿದ ಬೇಳೆ ಫ್ರೈನ ಮಾಡ್ತಾಯಿದ್ದೀನಿ. ಅವರೆಕಾಳು ಸೀಸನ್ ಆಗಿರೋದ್ರಿಂದ ಅವರೆಕಾಳಿಂದ ಏನೆಲ್ಲ ತಿನಿಸುಗಳು ಮಾಡ್ತೀವಿ ಅದೆಲ್ಲ ಒಂದು ಸಾರಿ ಟ್ರೈ ಮಾಡಿಬಿಡಬೇಕು. ಇವತ್ತು ಇತಕಿದ ಬೇಳೆ ಫ್ರೈನ ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರೋಂಥ ಎಲ್ಲ ಸಾಮಗ್ರಿಗಳನ್ನ ಕೂಡ ಜೋಡಿಸಿ ಇಟ್ಕೊಂಡಿದ್ದೀನಿ. ಇತಕಿದ ಬೇಳೆ ಕೂಡ ಇತ್ಕಿ ಎತ್ತಿಟ್ಕೊಂಡಿದ್ದೀನಿ. ಮೊದಲಿಗೆ ಮಾಡಲಿಕ್ಕೆ ಶುರು ಮಾಡ್ತೀನಿ. ಇವಾಗ ಒಂದು ಬಾಣಲಿ ಇಟ್ಟು ನಾನು ಎಣ್ಣೆ ಕಾಯಿಸ್ಲಿಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾಯ್ದಿದೆ. ಇದ್ಕಿಟ್ಕೊಂಡಿರೋಂಥ ಇತಕಿದ ಬೇಳೆನ ಎಣ್ಣೆಯಲ್ಲಿ ಸುರ್ಕೊಳ್ತಿದ್ದೀನಿ. ಇತಕಿದ ಬೇಳೆನ ಎಣ್ಣೆಯಲ್ಲಿ ಹಾಕಿದ ಮೇಲೆ ಜಾಲರಿಯಲ್ಲಿ ತಿರುಗಿಸ್ತಾನೆ ಇರಬೇಕು. ಇತಕಿದ ಬೇಳೆ ಈವನ್ನಾಗಿ ಬೇಯಬೇಕಂದ್ರೆ ಜಾಲರಿ ಸ್ವಲ್ಪ ತಿರುಗಿಸ್ತಾನೆ ಇದ್ರೇ ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ಇಲ್ಲಾಂದರೆ ಮೇಲ್ಮೇಲೆ ಇರೋದೆಲ್ಲ ಅಷ್ಟು ಫ್ರೈ ಆಗಲ್ಲ. ಇತಕಿದ ಬೇಳೆ ಬೆಂದಿದೆ ಅನ್ನೋದು ಹೆಂಗೆ ನೋಡ್ಕೊಳ್ಬೇಕಪ್ಪ ಅಂದರೆ, ಹಾಕಿದ ತಕ್ಷಣ ಎಣ್ಣೆಯಲ್ಲಿ ಮುಳುಗೋಗಿರುತ್ತೆ. ಅದು ಚೆನ್ನಾಗಿ ಫ್ರೈ ಆದ ನಂತರ ಎಣ್ಣೆಯಲ್ಲಿ ಮೇಲೆ ತೇಲಿಕ್ಕೆ ಶುರುವಾಗುತ್ತೆ ಪುರಿ ಥರ. ಆವಾಗ ಕರೆಕ್ಟಾಗಿ ಎಕ್ಸಾಕ್ಟಾಗಿ ಬೆಂದಿದೆ ಅಂತ ಫ್ರೈ ಮಾಡಲಿಕ್ಕೆ ಕರೆಕ್ಟ್ ಆದ ಇದು. ನೋಡಿ, ಫ್ರೈ ಆಗಿದೆ, ಎತ್ತಿಟ್ಕೊಳ್ತಿದ್ದೀನಿ ಇವಾಗ. ಹಾಗೆ ಕಡಲೆ ಬೀಜನ ಹಾಕಿ ಫ್ರೈ ಮಾಡ್ಕೊಂಡು ಬಿಡ್ತೀನಿ. ಕಡಲೆ ಬೀಜನೂ ಅಷ್ಟೇ ಎಣ್ಣೆಯಲ್ಲಿ ಕೆಂಪಗಾಗುತ್ತೆ, ಗೊತ್ತಾಗುತ್ತೆ. ಕೆಂಪಗೆ ಫ್ರೈ ಆದ ತಕ್ಷಣವೇ ಎತ್ತಿಟ್ಕೊಳ್ಬೇಕು. ಕಡಲೆ ಬೀಜ ಏನು ತೇಲಲ್ಲ, ಆದರೆ ಫ್ರೈ ಆಗಿರೋ ಹದ ಗೊತ್ತಾಗುತ್ತೆ, ಕೆಂಪಗಾಗುತ್ತೆ. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ನೆಕ್ಸ್ಟಿಗೆ ನಾನು ಅವಲಕ್ಕಿ ಹಾಕಿ ಫ್ರೈ ಮಾಡ್ಕೊಳ್ತೀನಿ. ಎಣ್ಣೆ ಚೆನ್ನಾಗಿ ಕಾಯ್ದಿರೋದ್ರಿಂದ ಹಾಕಿದ ತಕ್ಷಣವೇ ಒಂದು 30 ಸೆಕೆಂಡ್ಸಲ್ಲೆಲ್ಲ ಪುರಿ ಥರ ನೋಡಿ ತೇಲ್ತಾ ಇದೆ. ಬೇಗ ಫ್ರೈ ಆಗಿಬಿಡುತ್ತೆ ಅವಲಕ್ಕಿ. ಅವಲಕ್ಕಿ ಬೇಡ ಅನ್ನೋರು ಸ್ಕಿಪ್ ಮಾಡ್ಕೊಳ್ಬೋದು. ಆದರೆ ನಾನು ಅವಲಕ್ಕಿ ಎಲ್ಲ ಸೇರಿಸೋದ್ರಿಂದ ಜಾಸ್ತಿ ಕ್ವಾಂಟಿಟಿನ ಮಾಡ್ಕೊಂಡ್ರೆ ಈವ್ನಿಂಗ್ ಸ್ನ್ಯಾಕ್ಸು ತುಂಬ ದಿನ ಇಟ್ಕೊಳ್ಬೋದು, ಒಂದು 10-15 ದಿವಸ ಅಂದ್ಬಿಟ್ಟು ನಾನು ಅವಲಕ್ಕಿ ಎಲ್ಲ ಸೇರಿಸ್ಕೊಳ್ತಿದ್ದೀನಿ. ಇತಕಿದ ಬೇಳೆ ಜೊತೆಗೆ ನಮ್ಗೆ ಅವಲಕ್ಕಿ ಇಷ್ಟ ಇಲ್ಲ ಅನ್ನೋರು ಅವಲಕ್ಕಿನ ಸ್ಕಿಪ್ ಮಾಡ್ಕೊಳ್ಬೋದು. ನಾನು ಈವ್ನಿಂಗ್ ಸ್ನ್ಯಾಕ್ಸ್ ಜಾಸ್ತಿ ಬೇಕು ಅನ್ನೋದಕ್ಕೋಸ್ಕರ ನಾನು ಅವಲಕ್ಕಿ ಕ್ವಾಂಟಿಟಿ ಕೂಡ ಜಾಸ್ತಿನೇ ಬಳಸ್ತಾಯಿದ್ದೀನಿ. ಅವಲಕ್ಕಿ ಫ್ರೈ ಆಯಿತು, ಎತ್ತಿಟ್ಕೊಳ್ತಿದ್ದೀನಿ. ಇವಾಗ ಕಡಲೆ ಹಾಕಿ ಫ್ರೈ ಮಾಡ್ಕೊಳ್ತೀನಿ. ಕಡಲೆನೂ ಅಷ್ಟೇ ತುಂಬಾ ಬೇಗ ಫ್ರೈ ಆಗುತ್ತೆ. ಅದು ಅಷ್ಟೇ ಫ್ರೈ ಆದ ತಕ್ಷಣವೇ ತೇಲುತ್ತೆ. ಒಂದೆರಡೆರಡು ನಿಮಿಷ ಸಾಕು. ಎಣ್ಣೆ ಚೆನ್ನಾಗಿ ಕಾಯ್ದಿರೋದ್ರಿಂದ 2 ನಿಮಿಷಕ್ಕೆಲ್ಲ ಚೆನ್ನಾಗಿ ಫ್ರೈ ಆಗುತ್ತೆ. ನೋಡಿ, ಫ್ರೈ ಆಗಿದೆ. ಕಡಲೆನೂ ಕೂಡ ಎತ್ತಿಟ್ಕೊಳ್ತಿದ್ದೀನಿ.
ಇದೇ ರೀತಿಯಾಗಿ ಗೋಡಂಬಿ ಮತ್ತು ಬಾದಾಮಿ, ಸ್ವಲ್ಪ ದ್ರಾಕ್ಷಿ ಇಷ್ಟನ್ನು ಕೂಡ ಫ್ರೈ ಮಾಡ್ಕೊಂಡು ಬಿಡ್ತೀನಿ. ಸ್ವಲ್ಪ ಟೇಸ್ಟಿಗೋಸ್ಕರನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ಮಿಕ್ಸರ್ ಮಧ್ಯೆ ಚಿಕ್ಕ ಚಿಕ್ಕದಾಗಿ ಬಾದಾಮಿ ಅಥವಾ ದ್ರಾಕ್ಷಿ ಎಲ್ಲ ಸಿಗ್ತಾಯಿದ್ರೆ ಬಾಯಿಗೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಎಲ್ಲ ಫ್ರೈ ಆಗಿದೆ. ಇದನ್ನು ಎತ್ತಿಟ್ಕೊಳ್ತಿದ್ದೀನಿ. ಹಾಗೆ ಮನೆಯಲ್ಲೇ ಬೆಳೆದಿದ್ದಂಥ ನಾಟಿ ಕರಿಬೇವಿತ್ತು, ಅದನ್ನು ಕಡ್ಡಿ ಸಮೇತ ಹಾಕಿ ಫ್ರೈ ಮಾಡ್ಕೊಳ್ತೀನಿ. ಆವಾಗ ಎತ್ಕೊಳ್ಳೋಕೆ ಕೂಡ ಈಸಿ ಆಗುತ್ತೆ, ಚೆನ್ನಾಗಿ ಈವನ್ನಾಗಿ ಫ್ರೈ ಆಗುತ್ತೆ. ಬಿಡಿಸಿ ಬಿಡಿಸಿ ಹಾಕ್ಕೊಳ್ಳೋದ್ರಿಂದ ಮೊದಲದೆಲ್ಲ ಎತ್ತೋ ಅಷ್ಟರಲ್ಲಿ ಕೆಳಗಡೆದೆಲ್ಲ ತುಂಬಾ ಫ್ರೈ ಆಗಿ ಕಪ್ಪಗಾಗ್ಬಿಡುತ್ತೆ. ಕಡ್ಡಿಯ ಸಮೇತನೇ ಹಾಕೋದ್ರಿಂದ ನೋಡಿ ಈವನ್ನಾಗಿ ಫ್ರೈ ಆಗುತ್ತೆ, ಗ್ರೀನಿಶ್ ಆಗಿ ಉಳ್ಕೊಂಡಿರುತ್ತೆ. ಕರಿಬೇವು ಕ್ವಾಂಟಿಟಿನೂ ನಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೋದು. ಅದೆಷ್ಟು ಹಾಕೊಂಡಷ್ಟು ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ಫೈನಲಿ ಫ್ರೈ ಮಾಡೋಂಥ ಎಲ್ಲ ಐಟಮ್ಸನ್ನು ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಹೊರಗಡೆ ಎಲ್ಲ ತರಬೇಕು ಅಂದರೆ ಒಂದು ಕಾಲು ಕೆ ಜಿಗೆಲ್ಲ ಒಂದು 150 170 ರೂಪಾಯಿ ಕೊಡಬೇಕು. ಅಷ್ಟೇ ಅಮೌಂಟಲ್ಲಿ ನಾವು ಇಷ್ಟು ಇಂಗ್ರೀಡಿಯೆಂಟ್ಸ್ನ ಬೈ ಮಾಡಿ ಮನೆಯಲ್ಲೇ ಮಾಡ್ಕೊಳ್ಬೋದು ಹೈಜೀನಾಗಿ. ನೋಡಿ, ಸುಮಾರು 1.5 kg 2 kg ಅಷ್ಟು ಆಗುತ್ತೆ. ಒಂದು 10-15 ದಿನ ಮೇಲೇ ತಿನ್ಬೋದು. ನೆಕ್ಸ್ಟಿಗೆ ನಾನು ಒಂದು ಸ್ವಲ್ಪ ಅಗ್ಲ ಬಾಯಿರೋ ಅಂತ ಇನ್ನೊಂದು ಪಾನನ್ನು ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾಯ್ದಿದ ತಕ್ಷಣ ಮೊದಲಿಗೆ ಬೆಳ್ಳುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಿದ್ದೀನಿ. ಇದಕ್ಕೆ ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಒಂದು 10-15, ಹಾಗೆ ಒಂದು 4 ಒಣಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇದಿಷ್ಟೂ ಎಣ್ಣೆಯಲ್ಲೇ ಡೀಪ್ ಫ್ರೈ ಆಗೋದ್ರಿಂದ ಎಷ್ಟು ದಿನ ಇಟ್ಟರೂ ಮೆತ್ತಗಾಗಲ್ಲ, ತುಂಬಾ ಕ್ರಿಸ್ಪಿಯಾಗಿರುತ್ತೆ. ಇದೆಲ್ಲ ಚೆನ್ನಾಗಿ ಕ್ರಿಸ್ಪಿಯಾಗಿ ಫ್ರೈ ಆಗಬೇಕು. ಒಂದು 5 ನಿಮಿಷದಲ್ಲೆಲ್ಲ ಚೆನ್ನಾಗಿ ಫ್ರೈ ಆಗುತ್ತೆ. ಅದ್ರ ಜೊತೆಗೆ ಹೆಚ್ಚಿಟ್ಕೊಂಡಿರೋಂಥ ಒಣಕೊಬ್ಬರಿನ ಸೇರಿಸ್ಕೊಳ್ತಿದ್ದೀನಿ. ಇದನ್ನು ಎಣ್ಣೆಯಲ್ಲೆಲ್ಲ ಏನು ಕರಿಯೋದು ಬೇಡ, ನೆಕ್ಸ್ಟ್ ಒಗ್ಗರಣೆಯಲ್ಲೇ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಹಾಗೆ ಒಂದು ಕಾಲು ಚಮಚದಷ್ಟು ಅರಿಶಿನ ಹಾಕ್ಕೊಳ್ತಿದ್ದೀನಿ. ಮೆಣಸಿನ್ಕಾಯೆಲ್ಲ ಹಾಕ್ಕೊಂಡಿರೋದ್ರಿಂದ ಒಂದೇ ಒಂದು ಸ್ಪೂನಷ್ಟು ಅಚ್ಕಾರದ ಪುಡಿನ ಹಾಕ್ಕೊಳ್ತಿದ್ದೀನಿ. ಕುರುಕಲು ಯಾವಾಗಲೂ ಸ್ಪೈಸಿಯಾಗಿದ್ರೇ ತುಂಬಾ ಇಷ್ಟ ಆಗುತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಿದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನಷ್ಟು ಚಾಟ್ ಮಸಾಲಾನ ಸೇರಿಸ್ಕೊಳ್ತಿದ್ದೀನಿ.
ಎಲ್ಲ ನೀಟಾಗಿ ಫ್ರೈ ಆಗಿದೆ. ಈಗ ಡೀಪ್ ಫ್ರೈ ಮಾಡಿರೋಂಥ ಎಲ್ಲ ಇಂಗ್ರೀಡಿಯೆಂಟ್ಸು ಇದರಲ್ಲಿ ಮಿಕ್ಸ್ ಮಾಡ್ಕೊಳ್ತೀನಿ. ಕರಿಬೇವನ್ನೆಲ್ಲ ಕಡ್ಡಿ ತರಿದ್ಬಿಟ್ಟು ಹಾಕ್ಕೊಳ್ಬೇಕು. ಫ್ರೈ ಆಗಲಿಕ್ಕೋಸ್ಕರ ಕಡ್ಡಿ ಸಮೇತ ಹಾಕಿದ್ದೆ. ಈಗ ನೀಟಾಗಿ ಉರಿನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಿಕ್ಸ್ ಮಾಡ್ಕೊಂಡ್ಬಿಡಬೇಕು. ಸ್ಟವ್ ಮೇಲೇ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಖಾರ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಸ್ನೇಹಿತರೆ, ಸೀಸನಲ್ಲಿ ಸಿಗೋಂಥ ತರಕಾರಿ ಇರ್ಬೋದು, ಹಣ್ಣು ಇರ್ಬೋದು, ಅದಕ್ಕೆ ಅದರದ್ದೇ ಆದಂಥ ವ್ಯಾಲ್ಯೂಸ್ ಇದೆ. ಹಂಗಾಗಿ ಆಯಾ ಸೀಸನಲ್ಲಿ ಏನು ತರಕಾರಿ ಹಣ್ಣುಗಳು ಸಿಗುತ್ತೆ ಅದನ್ನೆಲ್ಲ ಆಯಾ ಸೀಸನಲ್ಲೇ ಸೇವನೆ ಮಾಡಿಬಿಡ್ಬೇಕು. ಸೀಸನ್ ಅಲ್ಲದೇ ಇರುವಾಗ ನಾವು ಅದನ್ನು ಸೇವನೆ ಮಾಡಿದ್ರೆ ಅದಕ್ಕೆ ಜಾಸ್ತಿ ಕೆಮಿಕಲ್ ಬಳಕೆ ಆಗಿರುತ್ತೆ ಬೆಳೆಯುವಾಗ. ಈಗ ಅವರೆಕಾಳು ಸೀಸನ್ ಇದೆ, ಹಂಗಾಗಿ ಅವರೆಕಾಳು ಸೀಸನ್ನಲ್ಲಿ ಅವರೆಕಾಳಿಂದ ಏನೆಲ್ಲ ತಿನಿಸುಗಳು ಮಾಡ್ತೀವಿ ಅದೆಲ್ಲ ಒಂದು ಸಾರಿ ಟ್ರೈ ಮಾಡಿಬಿಡಬೇಕು. ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀಟಾಗಿ ಎಲ್ಲ ಮಿಕ್ಸ್ ಮಾಡಿದ್ದೀನಿ. ನೋಡಿ, ಒಂದು ಸೂಪರಾಗಿರೋಂಥ ಇತಕಿದ ಬೇಳೆ ಮಿಕ್ಸರ್ ರೆಡಿಯಾಗಿದೆ. ಈಗ ಮುಖ್ಯವಾದ ಸ್ಟೆಪ್ಪು ಏನಪ್ಪ ಅಂದರೆ ಇದನ್ನು ನಾವು ಸ್ಟೋರ್ ಮಾಡ್ಕೊಳ್ಬೇಕು. ಹಾಗಾಗಿ ಇದರಲ್ಲಿ ಎಣ್ಣೆ ಅಂಶ ಇರೋದನ್ನೆಲ್ಲ ಸ್ವಲ್ಪ ಕಡಿಮೆ ಮಾಡ್ಕೊಳ್ಬೇಕು. ಅಂದರೆ ನಾವು ಒಂದು ಜಾಲರಿಗೆ ಒಂದು 4-5 ಟಿಶ್ಯೂನ ಹಾಸ್ಬಿಡಬೇಕು. ಕ್ಲೀನಾಗಿ ಟಿಶ್ಯೂನ ಹಾಸ್ಬಿಟ್ಟು ಅದ್ರ ಮೇಲೆ ಈ ಮಿಕ್ಸರ್ನ ಸುರ್ಕೊಳ್ಬೇಕಾಗುತ್ತೆ. ಅದ್ರ ಮೇಲ್ಗಡೆ ಕೂಡ ಒಂದೆರಡು ಟಿಶ್ಯೂ ಹಾಕಿ ಪ್ರೆಸ್ ಮಾಡಿಬಿಟ್ಟು ಆಯಿಲ್ ಕಂಟೆಂಟ್ ಎಲ್ಲ ತೆಗೆದ್ಬಿಟ್ಟು ಸ್ಟೀಲ್ ಜಾರ್ ಅಥವಾ ಏರ್ ಟೈಟ್ ಕಂಟೈನರ್ಗೆ ಸ್ಟೋರ್ ಮಾಡಿ ಇಟ್ಕೊಳ್ಬೇಕು. ಹೀಗೆ ಮಾಡೋದ್ರಿಂದ ಎಷ್ಟು ದಿನ ಇಟ್ಟರೂ ಕೂಡ ಏನೂ ಆಗಲ್ಲ, ಮತ್ತು ಹಾಗೆ ಫ್ರೆಶಾಗಿ ಕೂಡ ಇರುತ್ತೆ. ಫೈನಲ್ ಆಗಿ ಇತಕಿದ ಬೇಳೆ ಫ್ರೈ ಅಥವಾ ಇತಕಿದ ಬೇಳೆ ಸ್ನ್ಯಾಕ್ಸ್ ರೆಡಿಯಾಗಿದೆ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನನ್ನ ವೀಡಿಯೋಸ್ನ ನೋಡ್ತಿದ್ದೀರಾ ಅವರೆಲ್ಲ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆ ಹೆಚ್ಚು ಹೆಚ್ಚು ಶೇರ್ ಮಾಡಿ, ಲೈಕ್ ಮಾಡಿ ಸ್ನೇಹಿತರೆ. ಈ ರೆಸಿಪಿ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಧನ್ಯವಾದಗಳು ಸ್ನೇಹಿತರೆ.